Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಒಂದು ಹೆಲ್ದಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆಲ್ ಅನ್ನೋ ನೋಟಿಫಿಕೇಶನ್ ಬೆಲ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಬನ್ನಿ ಇವಾಗ ಆ ಆರೋಗ್ಯಕರವಾದಂತಹ ಒಂದು ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನಾನಿವತ್ತು ಮಾಡ್ತಾ ಇರೋದು ಮಜ್ಜಿಗೆ ಸಾಂಬಾರ್. ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿದ್ರೇನೆ ಗೊತ್ತಾಗಿರುತ್ತೆ ಇವತ್ತಿನ ರೆಸಿಪಿ ಏನು ಅಂತ. ಹಾಗೆ ಮಜ್ಜಿಗೆ ಸಾಂಬಾರ್ ಮಾಡೋದಕ್ಕೆ ನಾನಿಲ್ಲಿ ಏನೆಲ್ಲ ತಗೊಂಡಿದ್ದೀನಿ ಅಂತ ತಿಳಿಸ್ಬಿಡ್ತೀನಿ. ನಾನಿಲ್ಲಿ ಮಜ್ಜಿಗೆ ಸಾಂಬಾರಿಗೆ ಏನೆಲ್ಲ ಬೇಕೋ ಅದನ್ನ ಈ ರೀತಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಎರಡು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಇರೋದ್ರಿಂದ ಎರಡು ಹಸಿಮೆಣ್ಸಿಕಾಯಿ ಹಾಕ್ತಾ ಇದ್ದೀನಿ ಅಷ್ಟೇ. ಹಾಗೆ ನಾಲ್ಕು ಕಾಳು ಮೆಣಸು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ, ಒಂದು ಸ್ಪೂನ್ ಜೀರಿಗೆ, ಹಾಗೆ ಎರಡು ಬೆಳ್ಳುಳ್ಳಿ ಗೆಡ್ಡೆನ ಸಿಪ್ಪೆ ಬಿಡಿಸ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ನಾನು ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ತೀನಿ. ಹಾಗೆ ನಾವು ಈ ರೀತಿ ಕಾಳು ಮೆಣಸನ್ನ ಹಾಕಿ ಮಜ್ಜಿಗೆ ಸಾಂಬಾರು ಮಾಡೋದ್ರಿಂದ ಚಿಕ್ಕ ಮಕ್ಕಳಿಗೆ ಏನಾದರೂ ತುಂಬ ಶೀತ ಆಗಿದೆ, ಕಡಿಮೆ ಆಗ್ತಾನೆ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ರೀತಿ ಮಜ್ಜಿಗೆ ಸಾಂಬಾರನ್ನ ಮಾಡ್ಕೊಡಿ. ಒಂದ್ ಎರಡರಿಂದ ಮೂರು ಸರಿ ಈ ರೀತಿ ಮಜ್ಜಿಗೆ ಸಾಂಬಾರನ್ನ ಮಾಡಿಕೊಟ್ರೆ ಬೇಗ ಶೀತ ಕಡಿಮೆ ಆಗುತ್ತೆ. ಹಾಗೆ ಗಂಟ್ಲು ನೋವೇನಾದರೂ ಇದ್ರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಇವಾಗ ಇದೆಲ್ಲವನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಮಜ್ಜಿಗೆ ಸಾಂಬಾರನ್ನ ನಾವು ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಈ ರೀತಿ ಮಜ್ಜಿಗೆ ಸಾಂಬಾರನ್ನ ನಾವು ವಾರದಲ್ಲಿ ಒಂದು ಸರಿ ಆದರೂ ಮಜ್ಜಿಗೆ ಸಾಂಬಾರು ಇದ್ದೇ ಇರುತ್ತೆ. ಈ ಬೌಲಲ್ಲಿ ನಾನು ಎರಡು ಟೀ ಸ್ಪೂನಷ್ಟು ಅಕ್ಕಿನ ನೆನೆ ಹಾಕಿ ಇಟ್ಟಿದ್ದೀವಿ. ನಾವೇನು ರೈಸ್ ಮಾಡ್ತೀವಲ್ಲ, ಊಟಕ್ಕೇನ ಅನ್ನ ಮಾಡ್ಕೋತೀವಲ್ಲ, ಸೊ ಅದೇ ರೈಸ್ನ ಎರಡು ಸ್ಪೂನಷ್ಟು ಹಾಕಿ ಈ ರೀತಿಯಾಗಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಹತ್ತು ನಿಮಿಷ ಬೇಕಾದರೂ ನೆನೆಸಿಟ್ಕೋಬೋದು. ನೋಡಿ, ಈ ರೀತಿ ಪುಡಿ ಮಾಡಿದರೆ ಪುಡಿ ಆಗಬೇಕು ಅಕ್ಕಿ. ಒಂದು ಅರ್ಧ ಗಂಟೆ ಅಥವಾ ಹತ್ತು ನಿಮಿಷ ನೆನೆಸಿಟ್ರು ಕೂಡ ನಡೆಯುತ್ತೆ. ಇವಾಗ ಇದರಲ್ಲಿ ಇರ್ತಕ್ಕಂಥ ನೀರನ್ನ ನಾನು ತೆಗೆದುಬಿಡ್ತೀನಿ. ನೋಡಿ, ಇವಾಗ ಈ ಅಕ್ಕಿನೂ ಕೂಡ ಇದರಲ್ಲಿ ಹಾಕೋಬೇಕಾಗುತ್ತೆ. ಜಾಸ್ತಿ ಅಕ್ಕಿನ ಹಾಕೋಕೆ ಹೋಗ್ಬೇಡಿ, ತುಂಬ ಜಾಸ್ತಿ ಕ್ವಾಂಟಿಟಿಲಿ ಅಕ್ಕಿ ಹಾಕ್ಬಿಟ್ರೆ ಸಾಂಬಾರೆಲ್ಲ ಒಂಥರ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅಕ್ಕಿ ಹಾಕಿದರೆ ಸಾಕು. ನಾನು ಇಲ್ಲಿ ಎರಡು ಟೀ ಸ್ಪೂನ್ ಅಕ್ಕಿನ ಮಾತ್ರ ಬಳಸಿದ್ದೀನಿ. ಥಿಕ್ನೆಸ್ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿ ಕೂಡ ಇರುತ್ತೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಇದನ್ನ ನೈಸಾಗಿ ರುಬ್ಕೊಂಬರ್ಬೇಕು. ಇದನ್ನು ರುಬ್ಬಿದ್ದಾದ ನಂತರ ಮತ್ತೆ ಸಿಗ್ತೀನಿ.
ನೋಡಿ, ಈ ರೀತಿಯಾಗಿ ನೈಸಾಗಿ ರುಬ್ಕೋಬೇಕು.
ದುಡ್ಡು ದುಡ್ಡು ತಗೋತೀನಿ ನಾನು, ದುಡ್ಡು ತಗೋತೀನಿ, ದುಡ್ಡು ತಗೋತೀನಿ.
ಸುಮ್ಮನಿರು. ಹ್ಞೂ ನೀನು ಆಯ್ತಾಯ್ತು. ಏನು ಹೇಳಪ್ಪ,
ನಾನು ಹಿಂಗ ಹಿಂಗ ಬೈಕ್, ಹಿಂಗ ಬೈಕ್ ಹೋಗ್ಬೇಕು.
ಏನು ಬೇಕೀಗ ನಿನಗೆ? ಏನು ಬೇಕೀಗ? ಬರೆಯಕ್ ಬೇಕಾ? ಓ ಮ್ಯಾಜಿಕ್ ಬೋರ್ಡು, ಒಂದು ನಿಮಿಷ. ಹ್ಞೂ ಹ್ಞೂ ತಂದು ಕೊಡ್ತೀನಿ.
ನೀನು ತಗೋ, ನಿಂದು ನಿಂದು ನಿನ್ಗಳು ನಿಂದು ಅದು ನಿನ್ಗಳು ಕೊಡು ಕೊಡು
ಆಯಿತು, ತಗೋ ಕೋಲು ಕೋಲು. ಇದು ಪೆನ್ ಕಳ್ದೋಗೈತಿ, ಇದ್ರಾಗೆ ಬರಿ. ಬರ್ ಬರ್ತೈತಲ್ಲಮ್ಮ.
ಬಂದೆ. ಹಾ
ಹಾಕ್ಕೊಡ್ಲಾ? ಹಾಕ್ಕೊಡ್ಲಾ?
ಹಾ ಹಾಕು. ಬತ್ತಾದಿದು ಪಿನ್ನ ಅಯ್ಯೋ ಹಾಕೊಟ್ಟಿದ್ದೆ ನಾಡ ಮೇಲೆ.
ಹಾಂ ಹ್ಞೂ ಬರ್ರಿ.
ಅಯ್ಯೋ ಮೇಲೆ ಹಾಕೊಟ್ಟಿದ್ದೆ.
ಒಂದು ನಿಮಿಷ ತಾಳು, ನೀಟಾಗಿ ಕುತ್ಕೋ ಇಲ್ಲಿ. ನೋಡ, ಸ್ಲಿಪ್ಪರ್ ಬಿಚ್ಚು ಅಂದ್ರು ಬಿಚ್ಚಲ್ಲ.
ನಾನು ಚಿಪ್ಪ ಬಿಚ್ಚಿಕ್ಕೆ ಅಯ್ಯೋ ಸಕ್ಕರೆ
ಹ್ಞೂ ಚಾಕ್ಲು ಬುಕ್ಲು ಹಾಕೊಂಡೆ ಕುತ್ಕೋಬೇಕು ಮತ್ತೆ. ಮಮ್ಮು ತಿನ್ನಕಲ್ಲ, ಬರಿಯಕ್ಕೆ ಚಕ ಬುಕ್ಲು ಹಾಕ್ಕೋಬೇಕು. ಎಲ್ಲದಕ್ಕೂ ಹಂಗೆ ಕೂರ್ಬೇಕು.
ಹಿಂಗ ಕೊಡು.
ಮಮ್ಮು ತಿನ್ನಕಷ್ಟೇ ಚಕ ಬುಕ್ಲು ಹಾಕೋಣದಲ್ಲ.
ಹಿಂಗ ಹಿಂಗ
ಹಂಗೆ ಕುತ್ಕೊಂಡು ಬರಿಬೇಕಾ? ಬರಿಯಪ್ಪ, ಹೆಂಗೋ ಬರಿ.
ಹ್ಮ್ ಹಿಂಗ
ಆಯ್ತು, ಹೆಂಗೋ ಬರ್ಕೋ.
ಆ
ಸೈಲೆಂಟ ಬರ್ಕೊಳ್ಳೋ ಏನಾ? ಹ್ಞೂ ಆಯ್ತು ಆಯ್ತು, ಹೇಳ್ ಹೇಳ್ಕೊತಾನೆ ಬರ್.
ಕಣ್ಣು ಹಾಕು, ಕಣ್ಣು ಇದಕ್ಕೆ ಕಣ್ಣು ಇಲ್ಲ ಕಿತ್ತಾಟ.
ನನ್ನ ಮಗ ಇವತ್ತು ಯಾಕೋ ಈ ರೆಸಿಪಿ ಶೇರ್ ಮಾಡೋದಕ್ಕೆ ಬಿಡಲ್ಲ ಅನ್ಸುತ್ತೆ.
ಅಗು ಕಣ್ಣು ಕಿತ್ತಾಟ ಬೈತೀನಿ.
ಸೈಲೆಂಟ್ ಆಗಿರೋ ಪಾಪು.
ನೋಡಿ,
ಹಾಂ, ಏ ವೆರಿ ಗುಡ್. ಏ ಜಾಣ ನನ್ನ ಬಂಗಾರ.
ನನ್ನ ಕೈ ಬರ್ತದೆ, ನನ್ನ ಕೈ ಬರ್ತದೆ.
ಬರ್ರಿ. ಹ್ಞೂ ಹಾಗೆ ನಾನಿಲ್ಲಿ ಮಜ್ಜಿಗೆ ಸಾಂಬಾರು ಮಾಡೋದಕ್ಕೆ ಒಂದು ಕಾಲು ಲೀಟ್ರ್ನಷ್ಟು ಮೊಸರು ತೊಗೊಂಡಿದ್ದೀನಿ. ಇವಾಗ ಫಸ್ಟ್ ನಾವು ಮಜ್ಜಿಗೆ ಕೂಡ ರೆಡಿ ಮಾಡ್ಕೋಬೇಕು.
ಡ್ಯಾಡಿ ಮಮ್ಮಿ
ಡ್ಯಾಡಿ ಎಲ್ಲಿ ಡ್ಯಾಡಿ? ಹ್ಞೂ ಹ್ಞೂ ನಮ್ಮ ಬಂಗಾರಿ ಅಪ್ಪ ಬರೀತತೆ, ಎಷ್ಟು ಜಾಣ ಆಗ್ಬಿಡತ್ತಲ್ಲ ಪಾಪು.
ಅಕ್ಕಲೆ ಕಮ್ಮಿಲ್ಲ ಬೈಕ್ ಈ ಕಡೆ ನೋಡ್ತೀನಿ ಬಿಟ್ಟ ನಾ ಬೈತೆ ಕಮ್ಮಾತಿದ್ದೆ.
ಹೌದಾ? ಹ್ಮ್ ಹಾ
ಹಿಂಗೆ ಬೈಕ್ ಹಿಂಗೆ ಹಿಂಗೆ ಬೈಕ್ ಎಲ್ಲದು ಹಾಕಿತ್ತಾತ.
ಹಾ ಹಾ ಹೌದಾ?
ಆ
ಆ ಆ ಈ
ಈ ಊ
ಏ ಈ ಆದ್ಮೇಲೆ ಹೂ ನಾ ನಿನಗೆ.
ಕ್ಯಾ ಇದು ವ ಆ ಬರಲ್ಲ.
ಹಾ, ಈ ಆದ್ಮೇಲೆ ಮತ್ತೆ ಇನ್ನೊಂದು ಈ ಈ ಅನ್ಬೇಕು
ಊ ಬಾಬಕು ಈ
ನೋಡಿ. ಈ ಆದ್ಮೇಲೆ ರೂ ಅನ್ಬೇಕಲ್ಲ.
ಬು ಪ ಟಿ
ನನಗೆ ಹೇಳ್ಕೊಡ್ತಾನೆ ನನ್ನ ಮಗ ಈ ಹೆಂಗೆ ಹೇಳೋದು ಅಂತ.
ಡ್ಯಾಡಿ ಮಾಮಿ ಮಮ್ಮಿ.
ನಾನೇ ಬಾಯಿ ಬಡ್ಕಿ ಅಂದ್ರೆ ನನಗಿಂತ ಜಾಸ್ತಿ ಬಾಯಿ ಬಡ್ಕ ಅವನು. ನೋಡಿ ಎಷ್ಟು ಮಾತಾಡ್ತಾವನು. ಹೇಳು.
ನೋಡಿ.
ಏ ವೆರಿ ಗುಡ್, ಚೆನ್ನಾಗಿ ಬರುತ್ತಪ್ಪ ಬಂಗಾರಿ ಆಯಿನ. ಇವಾಗ ಈ ಮೊಸರಿಗೆ ಸ್ವಲ್ಪ ನೀರು ಹಾಕೊಂಡು ಮಜ್ಜಿಗೆ ಮಾಡ್ಕೋತೀನಿ.
Ah.
ಈ ಈ
E E
ಉ ಊ ರು A A I O O ಓ ಅಲ್ಲ ಓ.
U U U A A I O O.
ಫಸ್ಟ್ ಆ ಬರೆಯೋದ್ ಕಲಿ, ಆಮೇಲೆ ಅವೆಲ್ಲ ಹೇಳುವಂತೆ. ಹಾಗೆ ಇಲ್ಲಿ ಒಂದು ಕಾಲು ಲೀಟ್ರ್ನಷ್ಟು ಮೊಸರು ಹಾಕೊಂಡು ಮಜ್ಜಿಗೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮಂದವಾಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾವಿನ್ನು ಮಸಾಲೆ ಮತ್ತು ನೀರನ್ನೆಲ್ಲ ಹಾಕಿದಾಗ ಅದು ಒಂದು ಸಾರಿನ ಅಳತೆಗೆ ಕರೆಕ್ಟಾಗಿ ಬರುತ್ತೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಅ ಆ ಸ
ಆ ಆನೆ,
ಆ ಆನಿ
ಆನಿ ಅಲ್ಲ ಆನೆ,
ಆನಿ
ಆನೆ.
ಆನಿ
ಏ ಹೋಗ, ಯಾರು ನೀನು?
ಇದು ಬೈಬಿಡ್ತೀನಿ.
ನಾನು ನಾನಿಲ್ಲಿ ಸ್ವಲ್ಪ ಹೆಸರು ಕಾಳನ್ನು ತೊಗೊಂಡಿದ್ದು. ಹ್ಞೂ ನಮ್ಮ ಸುಮ್ಮನಿರಮ್ಮ. ನಾನಿಲ್ಲಿ ಸ್ವಲ್ಪ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇದನ್ನ ಇವಾಗ ಪ್ಯಾನಲ್ಲಿ ಹಾಕೊಂಡು ಫ್ರೈ ಮಾಡ್ಕೋತೀನಿ. ಹೆಸರು ಕಾಳು ಬದಲು ನೀವು ಕಡಲೆಕಾಳನ್ನು ಕೂಡ ತೊಗೋಬೋದು, ಅದು ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಹೆಸರು ಕಾಳು ಕಡಲೆಕಾಳು ಎರಡೂ ಇಲ್ಲ ಅಂದರೆ ಹಾಗೆ ಪ್ಲೇನಾಗಿ ಕೂಡ ಸಾಂಬಾರನ್ನ ಮಾಡ್ಬೋದು, ಅದು ಕೂಡ ಚೆನ್ನಾಗೇ ಇರುತ್ತೆ. ಸಾಂಬಾರು ಸ್ವಲ್ಪ ಪ್ಲೇನ್ ಅನಿಸ್ಬಿಡುತ್ತೆ, ನೆಂಚ್ಕೊಳ್ಳೋದಕ್ಕೆ ಚೆನ್ನಾಗಿ ರುಚಿ ಸಿಗಲಿ ಅಂತ ಹೆಸರು ಕಾಳು ಅಥವಾ ಕಡಲೆಕಾಳನ್ನು ಹಾಕ್ಕೊಳ್ಳೋದು. ನಿಮಗೆ ಯಾವುದು ಚೆನ್ನಾಗಿ ಅನ್ಸುತ್ತೋ ಅದನ್ನ ಹಾಕ್ಕೊಳ್ಳಿ. ನಾವು ಜಾಸ್ತಿ ಹೆಸರು ಕಾಳನ್ನೇ ಹಾಕ್ಕೊಳ್ಳೋದು. ಹೆಸರು ಕಾಳು ಇಲ್ಲ ಅನ್ನೋ ಸಂದರ್ಭದಲ್ಲಿ ಕಡಲೆಕಾಳನ್ನ ಹಾಕೋತೀವಿ.
ಬಂತು ಅಲ್ಲಮ್ಮ, ಇದು ಇಟಮ್ ಕಾಟೋಗಲ್ಲ ತಿನ್ನು ಮಾ.
ಹ್ಞೂ ನಮ್ಮ ಆಯಿತು. ಹಾಂ, ಇವಾಗ ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ.
ನಾವು ಇಟಮ್ ಕಾಟೋಗಲ್ಲ ಮಮ್ಮಿ, ಇದು ಇಟಮ್ ಕಾಟೋಗಲ್ಲ ನಾವು.
ಹಾಂ ಅಮ್ಮ, ನೋಡಿ ಇವಾಗ ಹೆಸರು ಕಾಳು ಚೆನ್ನಾಗಿ ಫ್ರೈ ಆಗಿದೆ. ಈ ಕಾಳಿನ ಕಲರ್ ಕೂಡ ಚೇಂಜ್ ಆಯಿತು. ಇವಾಗ ಸ್ಟವ್ನ ಆಫ್ ಮಾಡ್ಕೋತೀನಿ.
ಯಾವ್ದಂತ?
ಹ್ಞೂ ಚೇಂಜ್.
ವಾವ್.
ಏನ್ ಕೊಡ್ಬೇಕು
ನೀನು ಮಾಯಿಲೆ ಕೊಳ್ಳು ಕೊಳ್ಳು ನಾನು ತಿಂತೆ ತಿಂತೀನಿ.
ಏನ್ ಕೊಡ್ಬೇಕು ಏನು ಅದಕ್ಕೆ ಏನಂತಾರೆ? ಅವನಿಗೆ ಹೆಸರು ಕಾಳು ಕೊಡ್ಬೇಕಂತೆ. ಫ್ರೈ ಮಾಡ್ತಾ ಇದೀನಲ್ಲ, ಊರ ಊರಲ್ಲಿ ನಮ್ಮ ಅಮ್ಮ ಕೂಡ ಹಾಗೆ ಮಾಡ್ತಿದ್ರು. ನಾವು ಕೂಡ ಚಿಕ್ಕವರಿದ್ದಾಗ ಹಾಗೆ ಮಾಡ್ತಿದ್ವಿ. ಏನಂದ್ರೆ ಹೆಸರು ಕಾಳು ಕಡಲೆಕಾಳನ್ನ ಹುರಿದ್ಬಿಟ್ಟು ಸಾಂಬಾರ್ ಮಾಡ್ತಾರೆ ಅಂದ್ರೆ ಆ ಕಾಳು ಕೊಡ್ತಾರೆ ಅಂತಾನೆ ಕಾಯ್ಕೋತ ಕುತ್ಕೋತಿದ್ವಿ. ಇವಾಗ ನನ್ನ ಮಗನೂ ಹಾಗೆ ಮಾಡ್ತಿದ್ದಾನೆ. ಬಿಸಿ ಇರುತ್ತೆ, ತಾಳು ಒಂದ್ ನಿಮಿಷ ಕೊಡ್ತೀನಿ ತಾಳು.
ಕೊಡು ಬತ್ತೆ ಯಾಕ?
ತಾಳಮ್ಮ ಬಿಸಿ ಇದೆ.
ನಮಗೂ ಈ ರೀತಿ ಒಂದು ಪ್ಲೇಟಲ್ಲಿ ಕಡಲೆಕಾಳು ಹುಳಿ ಮಾಡಿದಾಗ ಕಡಲೆಕಾಳು ಹುರಿದಿರೋ ಕಡಲೆಕಾಳು ಸಿಗು ಸಿಗ್ತಾ ಇತ್ತು. ಹಾಗೆ ಹೆಸರು ಕಾಳು ಹುರಿದಿದ್ರೆ ಹೆಸರು ಕಾಳನ್ನ ಸ್ವಲ್ಪ ಸ್ವಲ್ಪ ಕೊಡೋರು. ನೋಡಿ, ಇವನು ಹಂಗೆ ಮಾಡ್ತೀನಿ. ತುಂಬಾ ಬಿಸಿ ಇದೆ, ಅರ್ಥನೇ ಮಾಡ್ಕೊಡ್ತಿಲ್ಲ ಇವನು.
ಮಮ್ಮಿ ಕೊಡು.
ಹಿಂದಕ್ಕೆ ಸರ್ಕೊಂಡು ಕುತ್ಕೊಂಡು. ಹ್ಞೂ ತಿನ್. ಹಾಗೆ ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕೊಳ್ತಾ ಇದ್ದೀನಿ. ಆಯಿಲ್ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಜೀರಿಗೆನ ರುಬ್ಬೋದಕ್ಕೂ ಹಾಕಿರ್ತೀವಿ, ಹಾಗೆ ಇದಕ್ಕೂ ಕೂಡ ಸ್ವಲ್ಪ ಹಾಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಕರಿಬೇವು. ಹ್ಮ್ ಸೈಲೆಂಟ್. ಕರಿಬೇವನ್ನು ಹಾಕಿದ ನಂತರ ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಚೆನ್ನಾಗಿ ಅಂದ್ರೆ ಈರುಳ್ಳಿನ ಪೂರ್ತಿ ಫ್ರೈ ಮಾ ಫ್ರೈ ಮಾಡೋ ಹಾಗಿಲ್ಲ. ಈರುಳ್ಳಿ ಒಂದು ಅರ್ಧ ಭಾಗದಷ್ಟು ಬೆಂದ್ರೆ ಸಾಕು. ಇವಾಗ ಈ ಮಜ್ಜಿಗೆಗೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಈ ಮಸಾಲೆನ ಸೇರಿಸ್ಕೋಬೇಕಾಗುತ್ತೆ. ಈ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಮಜ್ಜಿಗೆ ಒಳಗಡೆ. ನೋಡಿ ಏನ್ ಡೌ ಮಾಡ್ತಾನೆ ನನ್ನ ಮಗ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಿದ್ರು ಕೂಡ ಕೆಮ್ಮದು, ಸೌಂಡ್ ಮಾಡೋದು ಸುಮ್ ಸುಮ್ಮನೆ.
ನಾನು ತಿಂದಿಲ್ಲ, ಕಮ್ಮಿ ಬರ್ತೈತೆ.
ಅವ್ನು ಕಾಳು ತಿಂತಿದ್ದಾನಲ್ಲ, ಅದಕ್ಕೆ ಕೆಮ್ಮು ಬರ್ತೈತಂತೆ.
ಅದಕ್ಕೆ
ನೋಡಿ ನೋಡಿ ಈರುಳ್ಳಿ ಜಾಸ್ತಿ ಫ್ರೈ ಆಗಬಾರ್ದು. ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಫ್ರೈ ಆಗ್ಬಿಡ್ತು. ಇವಾಗ ಒಗ್ಗರಣೆ ರೆಡಿ ಆಗಿದೆ. ಇವಾಗ ಇದಕ್ಕೆ ಈ ಮಜ್ಜಿಗೆನ ಸುರುಬೇಕು. ನೋಡಿ ಈ ರೀತಿ ಮಜ್ಜಿಗೆ ಹಾಕ್ಬಿಟ್ಟು ಇವಾಗ ನಮಗೆ ಹದ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೋಬೇಕಾಗುತ್ತೆ.
ಚೂರ್ ಬೇಕಾ?
ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡರಿಂದ ಮೂರು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು.
ಬೇಕಾ? ಇದೇನು ಮಮ್ಮಿ? ಸಾಕಾ? ಚೂರು ಕೊಡೋಕತ್ತೆ.
ಹಾಗೆ ಈ ಮಜ್ಜಿಗೆ ಸಾಂಬಾರು ಕುದಿ ಬರೋ ಅಷ್ಟರಲ್ಲಿ, ಈ ಮಜ್ಜಿಗೆ ಸಾಂಬಾರು ಆಗೋ ಅಷ್ಟರಲ್ಲಿ ನಾನು ಮುದ್ದೆನ ಮಾಡ್ಕೊಂಡ್ಬಿಡ್ತೀನಿ. ನಾನು ಒಂದೇ ಮುದ್ದೆ ಮಾಡ್ಕೋತೀನಿ, ಅದರಲ್ಲೇ ಪಾಪು ನಾನು ಊಟ ಮಾಡ್ತೀವಿ. ಸುಮ್ಮನೆ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ.
ನಿನ್ ಪಾಪ ಪಾಪ ಎಲ್ಲ ಊಟ ಮಾಡ್ತೀನಿ.
ಆಯ್ತಾ?
ಅಯ್ಯೋ, ಇನ್ನ ಬಟಾಟೆ ಓಕೆ.
ಹಾಂ
ಇದು ಇನ್ನ ಸಾರು, ಇಲ್ಲ ಅಯ್ಯೋ, ಇನ್ನ ಕೊಡುತ್ತೆ.
ಹ್ಞೂ
ಸಪ್ಪಾಕ್ಬೇಡ.
ಸೊಪ್ಪಲ್ಲಮ್ಮ ಅದು, ಉಪ್ಪು. ಸೊಪ್ಪು ಹಾಕ್ಬೇಡ ಅಂತ.
ಉಪ್ಪು ಸಪ್ಪಾಕ್ಬೇಕು.
ಉಪ್ಪು ಅಂತ ಹೇಳು.
ಉಪ್ಪು ಹಾಕ್ಬೇಡ.
ಉಪ್ಪು
ಉಪ್ಪು ಹಾಕಲ್ಲ ಮಮ್ಮಿ.
ಅಷ್ಟೇ. ಉಪ್ಪು ಹಾಕಿದ್ರೆ ಮುದ್ದೆ ಮಾಡಬಾರ್ದಮ್ಮ, ಉಪ್ಪು ಹಾಕಿ ಮುದ್ದೆ ಮಾಡಬೇಕು.
ಬೇಡ.
ಯಾಕೆ?
ಇದು ಹಾಕ್ಬೇಕು, ಇದು ಹಾಕ್ಬೇಕು.
ನಾನಿವಾಗ ಜೋಳದ ಮುದ್ದೆ ಮಾಡ್ತಾ ಇದ್ದೀನಿ. ನಾವು ಜಾಸ್ತಿ ಊಟ ಮಾಡೋದು ಜೋಳದ ಮುದ್ದೆನೆ.
ಜೋಳಿ ಬುದ್ಧಿ ಮಾಡ್ತೀನಿ.
ನಾನ್ ವೆಜ್ ಏನಾದರೂ ಮಾಡಿದಾಗ ಮಾತ್ರ ರಾಗಿ ಮುದ್ದೆನ ಜಾಸ್ತಿ ಬಳಸ್ತೀವಿ.
ಬಿದ್ದಿದೆ. ಅಮ್ಮ, ನಾನು ಇದು ತಿನ್ನಲ್ಲ.
ಬೇಡ ಬೇಡ.
ಕಾಣ್ಕೊಂಡ್ ಬರ್ತದೆ.
ನೋಡಿ, ಇವಾಗ ನಾನಿಲ್ಲಿ ಒಂದು ಮುದ್ದೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಟ್ಟಿದ್ದೀನಿ.
ನಾನು ತಿಂತೀನ, ನಾನು ತಿಂತೀನಿ.
ನೀರು ಸ್ವಲ್ಪ ಉಗುರು ಬೆಚ್ಚಗಾದ ನಂತರ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಅವ
ಆಲ್ಮೋಸ್ಟ್ ಮುದ್ದೆ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಕೂಡ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು ಚಿಟಿಕೆ ಉಪ್ಪನ್ನು ಹಾಕಿನೇ ಮುದ್ದೆ ಮಾಡಬೇಕು, ಹಾಗೆ ಸಪ್ಪೆ ಮುದ್ದೆ ಮಾಡೋಕೆ ಹೋಗ್ಬೇಡಿ. ನನ್ನ ಮಗ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಏನು ಅನ್ಕೊಳಕ್ ಹೋಗ್ಬೇಡಿ. ಚಿಕ್ಕ ಮಕ್ಳಿರೋ ಮನೆಯಲ್ಲಿ ಇದೇ ರೀತಿನೇ ಅಲ್ವಾ, ಸೌಂಡ್ ಅನ್ನೋದು ಇದ್ದೇ ಇರುತ್ತೆ.
ಕೀ ಕೀ ಪ್ಯಾಂಟ್ ಪೀ
ಚಿಕ್ಕ ಮಕ್ಳು ಇದ್ದ ಮನೆಯಲ್ಲಿ ಸ್ವಲ್ಪ ಕೂಗಾಟ ಚೀರಾಟ ಎಲ್ಲ ಇದ್ದೇ ಇರುತ್ತೆ. ಅದರಲ್ಲೂ ನನ್ನ ಮಗ ಈ ವಿಡಿಯೋದಲ್ಲಿ ತುಂಬ ಜಾಸ್ತಿನೇ ಮಾತಾಡ್ತಾ ಇದ್ದಾನೆ.
ಈಗ ಅದು
ಹಾಗೆ ಇನ್ನ ಪಾತ್ರೆಗಳನ್ನೆಲ್ಲ ಸ್ಟ್ಯಾಂಡಿಗೆ ಹಾಕ್ಕೋಬೇಕು, ಇನ್ನ ಆಮೇಲೆ ಹಾಕಿದ್ರಾಯ್ತು ಅಂತ ಹಾಗೆ ಬಿಟ್ಟಿದ್ದೀನಿ. ಗೀಸ್ತಿದೆಯಲ್ಲ ಪಾಪು, ಆ ಬರಿ ಅಂದ್ರೆ ಡಿಲೀಟ್ ಮಾಡು.
ಹಿಂಗ ಆಫ್ ಆಗ್ಬೇಕು.
ಹೌದಾ? ನನ್ಗೆ ಇದು ಹೆಂಗೆ ಯೂಸ್ ಮಾಡೋದಂತ ಗೊತ್ತಿಲ್ಲ, ನನಗೆ ಹೇಳ್ಕೊಡ್ತಾನೆ ನೋಡ್ರಿ.
ಅವಾಗ ಹಿಂಗೆ
ಹಿಂದ್ಗಡೆ ಬಟನ್ ಆನ್ ಮಾಡಿ ಆಮೇಲೆ ಆಫ್ ಮಾಡಬೇಕಾ?
ಹಾ ಹಂಗ ಆಫ್ ಆಗ್ಬೇಕು.
ಸರಿ,
ಫಸ್ಟ್ ಬೈಬೇಕು.
ಫಸ್ಟ್ ಬರಿಬೇಕಾ?
ಹಿಂಗ
ಪೆನ್ ಇಟ್ಕೊಳೋದು ಹಿಂಗ ಹಿಂಗ ಎರಡು ಬೆಟ್ಟಲ್ಲಿ ಇಟ್ಕೋಬೇಕು ಹಿಂಗೆ. ಕೊಡಿ ತೋರಿಸ್ತೀನಿ.
ಹಿಂಗ ಬತ್ತ. ಹಾ
ಹಿಂಗೆ ಇಟ್ಕೋಬೇಕು, ಹಿಂಗೆ ಹಿಂಗೆ ಎರಡು ಬೆಟ್ಟಲ್ಲಿ ಇಟ್ಕೊಂಡು ಬರಿಬೇಕು ಹಿಂಗೆ. ಇಟ್ಕೋ, ತಿದ್ದು ಅದನ್ನ
ಹಿಂಗ ಬತ್ತಾ? ಹಿಂಗೆ
ಬರಿ, ನಾನು ಆಮೇಲೆ ಹೇಳ್ಕೊಡ್ತೀನಿ ಆಯ್ತಾ ನಿನಗೆ. ನೀನು ಬರಿ, ನಿನ್ಗೆ ಹೆಂಗೆ ಬರುತ್ತಂತ ಬರಿ.
ಹೋಗ. ತೊಗೊಳ್ಳಿ ತೊಗೊಳ್ಳಿ ನೋಡಿ, ತೊಗೊಳ್ಳಿ ತೊಗೊಳ್ಳಿ ಅಮ್ಮ, ತೊಗೊಳ್ಳಿ ತೊಗೊಳ್ಳಿ ನೋಡಿ, ತೊಗೊಳ್ಳಿ ತೊಗೊಳ್ಳಿ. ನಾವು ಪಾಕ ಬಂದ್ರಿ.
ಆಲ್ಮೋಸ್ಟ್ ಇವಾಗ ಮಜ್ಜಿಗೆ ಸಾಂಬಾರ್ ರೆಡಿ ಆಗ್ತಾ ಬಂತು. ಇನ್ನೇನು ಕಾಳು ಹಾಕಿದ್ರೆ ಮುಗೀತು. ನೋಡಿ ಯಾವ ಥರ ಮಾಡ್ತಾನೆ. ಏನು ಅದು ಬಾಯ್ಬಿಟ್ಟು ಹೇಳು, ನಾಲ್ಗೆ ಎಲ್ಲ ಮುಟ್ಕೋಬಾರ್ದಂಗೆ.
ಕೊಡು.
ನಾನು ಟೇಸ್ಟ್ ನೋಡಿದ್ನಲ್ವಾ, ಇವಾಗ ಅವನು ಟೇಸ್ಟ್ ನೋಡ್ಬೇಕು, ಅದಕ್ಕೆ ಕೇಳ್ತಿದ್ದಾನೆ ಆ ಥರ.
ದೀನ ಕೊಡು. ಹಾಕು ಹಾಕು.
ಕೈ ಕೈ ನನ್ನ ಕೈ ಸುಟ್ಕೊಡು. ಹ್ಮ್ ಹೆಂಗಿದೆ ಸಾಂಬಾರ್? ಸೂಪರ್ ಆಯ್ತಾ?
ಹಾಗೆ ಫೈನಲಿ ಈಗ ಮಜ್ಜಿಗೆ ಸಾಂಬಾರ್ ರೆಡಿ ಆಯಿತು. ಇವಾಗ ಈ ಸಾಂಬಾರ್ಗೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವೋ, ಹುರಿದಿಟ್ಕೊಂಡಿದ್ವಲ್ಲ, ಆ ಹೆಸರು ಕಾಳನ್ನ ಹಾಕಿ ಒಂದು ಕುದಿ ಕುದಿಸಿ ಸ್ಟವ್ ಆಫ್ ಮಾಡಿದರೆ ಆಗೋಯ್ತು. ಈ ಹೆಸರು ಕಾಳು ತುಂಬ ಮೆತ್ತಗಾಗಬೇಕು ಅಂತ ಹೇಳ್ಬಿಟ್ಟು ನಾವು ಅಷ್ಟೊತ್ತವರೆಗೂ ಕುದಿಸೋ ಹಾಗಿಲ್ಲ. ಅದು ತಿನ್ನುವಾಗ ನಮಗೆ ಸ್ವಲ್ಪ ಕರುಮ್ ಕುರುಮ್ ಅಂತ ಸಿಕ್ಕರೇನೆ ಚೆನ್ನಾಗಿರುತ್ತೆ. ಮೆತ್ತಗಾಗ್ಲಿ ಅಂತ ಹೇಳಿ ಕುದಿಸೋಕೆಲ್ಲ ಹೋಗ್ಬೇಡಿ, ಅದು ಮೆತ್ತಗಾಗದೇ ಇದ್ರೇನೆ ರುಚಿ ಕೊಡೋದು. ನೋಡಿ, ಈ ರೀತಿ ಹಾಕ್ಬಿಟ್ಟು ಒಂದೇ ಒಂದು ಕುದಿ ಕುದಿಸ್ಬಿಟ್ರೆ ಆಗೋಯ್ತು. ನೋಡಿ, ಇವಾಗ ಸಾಂಬಾರ್ ರೆಡಿ ಆಯಿತು. ಇದನ್ನ ಇವಾಗ ಆಫ್ ಮಾಡ್ತಾ ಇದ್ದೀನಿ ಸ್ಟವ್ನ.
ಪಾಪ ಇಲ್ಲ, ಪಾಪ ಹಾಕು.
ಫೈನಲಿ ಮಜ್ಜಿಗೆ ಸಾಂಬಾರ್ ರೆಡಿ ಆಯಿತು. ನಾನು ಪಾಪು ಮುದ್ದೆ ಊಟ ಮಾಡುವಾಗ ಮಾತ್ರ ಸ್ವಲ್ಪ ತುಪ್ಪನ ಬಳಸ್ತೀನಿ, ಮುದ್ದೆಗೆ ತುಪ್ಪ ಹಾಕೋತೀನಿ.
No, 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 no.
ರಾಗಿ ಮುದ್ದೆ ಮಾಡಿದಾಗ ಯಾವಾಗಲೂ ತುಪ್ಪ ಬಳಸ್ತೀನಿ. ಅದ್ರ ಜೋಳದ ಮುದ್ದೆಗೆ ನನ್ನ ಮಗ ಯಾವಾಗ ಮುದ್ದೆ ಊಟ ಮಾಡ್ತಾನೆ ಅಂತ ಕೇಳ್ತಾನೋ ಅವಾಗ ಮಾತ್ರ ನಾನು ತುಪ್ಪ ಬಳಸ್ತೀನಿ. ರಾಗಿ ಸ್ವಲ್ಪ ಗಟ್ಟಿಯಾಗಿರ್ತಕ್ಕಂಥ ಧಾನ್ಯ ಅಲ್ವಾ, ಹಂಗಾಗಿ ಅದಕ್ಕೆ ತುಪ್ಪನ ನಾವು ಬಳಸಲೇಬೇಕು. ಆ ರೀತಿ ತುಪ್ಪ ಬಳಸೋದ್ರಿಂದ ಮುದ್ದೆ ಬೇಗ ಜೀರ್ಣ ಆಗುತ್ತೆ ಚಿಕ್ಕ ಮಕ್ಕಳಿಗಲ್ವಾ. ಇವಾಗ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಪಾತ್ರೆಯಲ್ಲಿ ನಾವೇನು ಉಳಿಸಿರ್ತೀವೋ ಆ ಮುದ್ದೆನ ಬಳಕಲ್ ಮುದ್ದೆ ಅಂತ ತೆಗೆದಿಡ್ಬೇಕಾಗುತ್ತೆ. ನಮ್ಮ ಮನೇಲಂತೂ ಇದೇ ಥರನೇ ನಾವು ಮಾಡೋದು. ಇದೇನೋ ಒಂದು ಸಂಪ್ರದಾಯ ಅಂತ ಕೂಡ ಹೇಳ್ತಾರೆ. ಸುಮ್ ಆಯ್ತು, ಇನ್ನೊಂದು ಸುಮ್ ಸಾಂಬಾರು ಬಿಡ್ತೀನಿ ಆಯಿತು. ಹಾಗೆ ಇದೇನೋ ಒಂದು ಸಂಪ್ರದಾಯ ಅಂತ ಕೂಡ ಹೇಳ್ತಾರೆ. ಈ ರೀತಿ ನಾವು ಬಳಕಲ್ ಮುದ್ದೆ ಅಂತ ಏನು ಮಾಡ್ತೀವೋ ಇದನ್ನ ನಾವು ನೆಕ್ಸ್ಟ್ ಡೇ ರೊಟ್ಟಿ ಏನಾದರೂ ಮಾಡಿದರೆ ಆ ರೊಟ್ಟಿಗೂ ಕೂಡ ಬಳಸ್ಕೋಬೋದು. ಆದರೆ ಮಾಡಿದ ತಕ್ಷಣ ಮುದ್ದೆ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿರೋ ಗಂಡು ಮಕ್ಕಳಿಗೆ ಈ ಬಳಕಲ್ ಮುದ್ದೆನ ಕೊಡಬಾರ್ದು. ಯಾಕಂದರೆ ಪಾತ್ರೆನೆಲ್ಲ ಕೆರೆದು ತೆಗ್ದಿರ್ತೀವಲ್ಲ, ಸೊ ಹಂಗಾಗಿ ಅಂತ ಹೇಳ್ತಾರೆ. ಸೊ ನೋಡಿ, ಮುದ್ದೆ ಎಷ್ಟು ನೀಟಾಗಿ ಬಂದಿದೆ.
ಈಗ ಬಂದಿದ್ದೆ.
ಬುಟ್ಟಿ ಅಮ್ಮ ಉಯ್ದು.
ಆ ಮುದ್ದೆ ನಮಗೆ ಗೊತ್ತ, ನಾನಿಲ್ಲಿ ಒಂದೇ ಒಂದು ಮುದ್ದೆ ಮಾಡಿದ್ದೀನಿ, ಗೊತ್ತಾಗುತ್ತೆ ಬಳಕಲ್ ಮುದ್ದೆ ಯಾವುದು ಅಂತ. ಅವಾಗೆಲ್ಲ ತುಂಬ ಜಾಸ್ತಿ ಜಾಸ್ತಿ ಜನ ಇರ್ತಿದ್ರಲ್ವ ಎಲ್ಲ ಮನೇಲೂ, ಜಾಯಿಂಟ್ ಫ್ಯಾಮಿಲಿಗಳೆಲ್ಲ ಜಾಸ್ತಿ ಇರ್ತಿದ್ವಲ್ವ ಅವಾಗ. ಸೊ ಅಂಥ ಸಂದರ್ಭದಲ್ಲಿ ನಾವು ಮಾಡಿರ್ತಕ್ಕಂಥ ಬಳಕಲ್ ಮುದ್ದೆ ಯಾವುದು ಅಂತ ಗೊತ್ತಾಗ್ಲಿ ಅಂತ ಈ ರೀತಿಯಾಗಿ ಮುದ್ದೆನ ಹಿಂಗೆ ತಟ್ಟದೇನೆ ಈ ರೀತಿಯಾಗಿ ಮಾಡಿಟ್ಬಿಟ್ರೆ ಎಲ್ಲರೂ ಈಸಿಯಾಗಿ ಕಂಡುಹಿಡಿತಾ ಇದ್ರು. ಹಾಗೆ ಯಾರಿಗಾದ್ರೂ ತುಂಬಾ ಗಂಟ್ಲು ನೋವಿದೆ ಅಂತ ಅನ್ಸಿದ್ರೆ, ಅಂದ್ರೆ ತುಂಬಾ ಶೀತ ಆಗಿ ಗಂಟ್ಲು ನೋವು ಬಂದಿರುತ್ತಲ್ಲ, ಸೊ ಅಂತ ಸಂದರ್ಭದಲ್ಲಿ ಊಟ ಆದ ನಂತರ ಒಂದು ಗ್ಲಾಸ್ನಷ್ಟು ಮಜ್ಜಿಗೆ ಸಾಂಬಾರನ್ನ ಕುಡೀರಿ, ಆದಷ್ಟು ಬೇಗ ಗಂಟ್ಲು ನೋವು ಕಡಿಮೆ ಆಗುತ್ತೆ. ಮಕ್ಕಳಿಗಂತೂ ಇದನ್ನ ವಾರದಲ್ಲಿ ಒಂದು ಎರಡರಿಂದ ಮೂರು ಮೂರು ಸರಿ ಮಾಡ್ಕೊಡೋದ್ರಿಂದ ಶೀತ ಕೂಡ ಕಡಿಮೆ ಆಗುತ್ತೆ ಅಂತಾನೆ ಹೇಳಿ.
ಹಾಗೆ ಇವಾಗ ಪಾಪುಗೆ ಊಟ ಮಾಡಿಸೋಣ ಅಂತ ಬಂದಿದ್ದೀನಿ. ಸೊ ಟಿ ವಿ ನೋಡ್ಕೋತಾ ಅದರಲ್ಲೇ ಮುಳುಗ್ಬಿಟ್ಟಿದ್ದ ಅವನು, ಹಂಗಾಗಿ ಫಸ್ಟ್ ಊಟ ಮಾಡು ಪಾಪು ಅಂತ ಹೇಳ್ತಾ ಇದ್ದೆ. ಸೊ ಅವನಿಗೆ ಮುದ್ದೆ ಅಂದರೆ ತುಂಬಾ ಇಷ್ಟ, ಇಷ್ಟಪಟ್ಟು ತಿಂತಾನೆ. ಹಾಗೆ ಆಟ ಆಡ್ತಾ ಆಟ ಆಡ್ತಾ ಊಟ ಮಾಡ್ತಾನೆ ಅವನು. ಒಂದೇ ಸರಿ ಕುತ್ಕೊಂಡು ಊಟ ಮಾಡೋದೇ ಇಲ್ಲ, ಅದೇ ಒಂದು ಕಷ್ಟ ಅವನಿಗೆ ಬೇಗ ಬೇಗ ಊಟ ಮಾಡಿಸೋದು. ಹಾಗೆ ನೋಡ್ಬೋದು ನೋಡಿ, ಊಟ ಮಾಡ್ತಿದ್ದಂಗೆ ಯಾವ ರೀತಿ ಎದ್ದೋಗ್ತಾನೆ ಅಂತ ಹೇಳಿ. ಮತ್ತೆ ಒಂದೊಂದು ನಿಮಿಷ ಬಿಟ್ಟು ಬಿಟ್ಟು ಬರ್ತಾನೆ, ಊಟ ಮಾಡ್ತಾನೆ, ಆ ರೀತಿಯಾಗಿ ಕಾಡಿಸ್ತಾ ಊಟ ಮಾಡ್ತಾನೆ. ಸೊ ಮಕ್ಕಳಂದಮೇಲೆ ಹಾಗೆ ಹಠ ಮಾಡ್ತಾನೆ, ಊಟ ಮಾಡ್ತಾ ಇರ್ತಾರೆ. ಹಾಗೆ ಇಷ್ಟ ಆಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.